ಸೌಮ್ಯ, ಒಂದು ಲೋಟ ಕಾಫಿ ತಕಬಾ. ಏ, ಎಷ್ಟು ಸಲ ಹೋಗ್ಬೇಕು ನಿನಗೆ? ಓ ಮೈ ಗಾಡ್, ಮನೇಲಿ ಇಲ್ಲ ಅಲ್ವಾ, ಊರಿಗೆ ಹೋಗಿದ್ದಾಳೆ. ಏನಕ್ಕೆ ಹಿಂಗೆ ಇಷ್ಟೊಂದು ನೆನಪಾಗ್ತಿದ್ದಾಳೆ? ಒಂದು ಫೋನ್ ಮಾಡಿದ್ದಾಳ ನೋಡು, ಎಷ್ಟು ದುರಂಕಾರ ಇರಬೇಕು. ಮಾಡ್ತೀನಿ ಅವಳಿಗೆ. ಅವಳನ್ನ ಅಲ್ಲಿ ಬಿಟ್ಟರೆ ಸರಿ ಬರೋದಿಲ್ಲ. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿದ್ದು ಬರ್ತಾಳೆ. ಅವಳು ನಿಜಕ್ಕೂ ನಾನು ನೆನೆಸ್ಕೊಳ್ಳೋದು ಇಲ್ಲ. ಅವಳು ಅಲ್ಲಿರೋದು ಸರಿಯಿಲ್ಲ, ನನಗೆ ಇಷ್ಟ ಆಗ್ತಿಲ್ಲ. ಅವಳನ್ನ ಇಲ್ಲಿ ಕರ್ಕ ಬಂದುಬಿಟ್ಟು ಚೆಂದ ಕೆಲಸ ಮಾಡಿಸ್ಬೇಕು. ಮೊದಲು ಫೋನ್ ಮಾಡೋಣ, ಬರ್ತಾ ಇದ್ದೀನಿ ರೆಡಿ ಆಗು ಅಂತ ಹೇಳೋಣ. ಹಲೋ.
ಹಲೋ, ಯಾರು?
ಏನು ಸೌಮ್ಯ, ನಿನ್ ಕೊಬ್ಬ? ನನ್ನ ನಂಬರ್ ಗೊತ್ತಿಲ್ಲ ನಿನಗೆ?
ಹಾಂ, ನೀವಾ? ಹೇಳಿ.
ಏನೇ, ನನ್ನ ನಂಬರ್ ಇಲ್ವಾ ನಿನ್ನ ಹತ್ರ?
ಅದೇ ಇತ್ತು, ಡಿಲೀಟ್ ಮಾಡಿಬಿಟ್ಟೆ.
What, delete ಮಾಡ್ದ ನನ್ನ ನಂಬರ್ನ? ಏನು ಕೊಬ್ಬ?
ಇದೊಳೆ ಸರಿ ಆಯ್ತಲ್ಲ ನಿಮ್ಮ ನಂಬರ್ ನಾನೇ ಮಡಿಕೊಳ್ಳನೆ. ಇದೊಳೆ ಸರಿ ಆಯ್ತು ಬಿಡಿ ನಿಮ್ಮದು.
ಓ, ಅಷ್ಟೊಂದು ಮೇಂಟೈನ್ ಮಾಡ್ತಾ ಇದೀಯಾ? ನೋಡು, ನಿಂದು ಯಾಕೋ ಜಾಸ್ತಿ ಆಯಿತು ನಿಂದು. ನನ್ನ ನಂಬರೇ ಬೇಡ, ನನ್ನ ನಂಬರೇ ಬೇಡ ಅಂತೀಯ ನೀನು?
ಹ್ಞೂ ಅಂತೀನಿ. ಈ ಡೈವರ್ಸ್ ಕೊಡೋರು ನೀವು ನಿಮ್ಮ ನಂಬರ್ ಮಡಿಕೊಂಡು ನನಗೇನೋ ಉಪ್ಪಿನಕಾಯಿ ಹಾಕಕ್ಕ ಅದಕ್ಕೆ.
ಏಯ್, ಜಾಸ್ತಿ ಮಾತಾಡಬೇಡ ಕಣೆ. ನಿನ್ನ ದೂರಾಂಕಾರಕ್ಕೆ ನೋಡ್ಕೊಂಡು ನಿನಗೆ ಸರಿಯಾಗಿ ಕಲಿಸ್ತೀನಿ. ನಾನು ಡಿವೋರ್ಸ್ ಕೊಡ್ದಾನೆ ಅಂತೂ ಇರಲ್ಲ, ನಾನು ಕೊಟ್ಟೆ ಕೊಡ್ತೀನಿ.
ಮೊದಲು ಕೊಡಿ ಅಂತ ನಾನು ಹೇಳ್ತಾ ಇರೋದು. ಸರಿ ಬಿಡಿ.
ಆಯಿತು, ಡಿವೋರ್ಸ್ ಕೊಡಬೇಕು ಇವಾಗ ಬಾ ನೀನು. ನೀನು ಬರಬೇಕಲ್ಲ ಜೊತೆಲಿ, ಹೋಗೋಣ.
ನಾನು ಬರೋಕಿಲ್ಲ ಈಗಲೇ. ನಾನೇನು ಬರ, ನಾನು ಇನ್ನೂ ಇರ್ತೀನಿ ಇಲ್ಲೇ, ಒಂದು ತಿಂಗಳು ಇನ್ನೂ ಬರೋದಿಲ್ಲ.
ತಿಂಗಳು ಗಂಟ ನೀನು ಬರಲಿಲ್ಲ ಅಂದರೆ ನಾನು ಹೊಟ್ಟೆಗೆ ಏನು ಮಾಡ್ತಿಲ್ಲ ನೋಡು. ಸುಮ್ಮನೆ ನೀನು ಬಾ ನೀನು.
ಏ, ನಾನು ಬರೋಕಿಲ್ಲ. ನಾನೇ ಬರೋಣ? ನಾನು ಹೊಟ್ಟೆ ಮಣ್ಣಾರು ತಿನ್ನಿ, ಅನ್ನನಾರು ಉಣಿ, ಸುಮ್ಮನೆ ಮಡಗಿ ಫೋನ. ನಾನು ಫೋನ್ ಮಾಡಬೇಡಿ ನೀವು.
ನೋಡು, ತುಂಬ ಅತಿ ಆಗ್ತಾಯಿದೆ ನಿಂದು. ನಾನು ಇವಾಗ ಊರಿಗೆ ಬರ್ತಾ ಇದ್ದೀನಿ ನಾನು, ನೀನು ಬರ್ಬೇಕು ಅಷ್ಟೇ.
ನಾನು ಬರೋದಿಲ್ಲ ಕಣ್ರಿ, ನಾನು ಬರೋಕಿಲ್ಲ ಅಂತ ಹೇಳ್ತಲ್ವಾ, ನಾನು ಬರೋಕಿಲ್ಲ.
ನನಗೆ ತುಂಬ ದೂರಂಕಾರ ಕಣೆ. ನೋಡು, ನಾನು ಹೋಗ್ಲಿ ಪಾಪ, ಹಳ್ಳಿಲಿ ಇರ್ತಾಳೆ ಅಂದ್ಬಿಟ್ಟು ಫೋನ್ ಮಾಡಿದ್ರೆ ಯಾವ ಥರ ಆಗ್ತಾಯಿದ್ದೀನಿ ನೋಡು. ನೀನು ಅಲ್ಲೇ ಸಾಯಿ ನೀನು, ನಿನ್ಗೆ ಬರೋಕ್ಕೆ ಯೋಗ್ಯತೆ ಇಲ್ಲ. ಏನು ಕಮ್ಮಿ ಮಾಡಿದ್ದೆ ನಾನು ನಿನ್ನ? ನೀನು ಚೆನ್ನಾಗಿ ನೋಡ್ಕೋತಿರ್ಲಿಲ್ವಾ?
ರೀ, ನೀವು ಚೆನ್ನಾಗಿ ನೋಡ್ಕೊಂಡ್ರೆಷ್ಟು ಬಿಟ್ರೆಷ್ಟು, ನಿಮಗೂ ನಮಗೂ ಏನು ಸಂಬಂಧ ಏನಿದದು ಹೇಳಿ? ಸುಮ್ಮನೆ ಯಾಕೆ ಹಿಂಗೆ ಆಡಿರಿ? ಇವತ್ತೆಲ್ಲ ನಾಳೆ ನೀವು ಡಿವೋರ್ಸ್ ಕೊಡೋರೆ ತಾನೇ? ಯಾವತ್ತಿದ್ರು ಡೈವರ್ಸ್ ಕೊಟ್ಬಿಟ್ಟು ನಾನು ದೂರ ಮಾಡ್ಕೊಳಕ್ಕೆ ತಾನೇ ಇರೋದು ನೀವು. ನನಗೆ ಫೋನ್ ಮಾಡಬೇಡಿ. ಊರಿಗೆ ಬಂದು ಆರಾಮಾಗಿರೋದಂತ ಬಂದರೆ ಇಲ್ಲಿಗೂ ಫೋನ್ ಮಾಡಿ ಟಾರ್ಚರ್ ಕೊಡ್ತೀರಲ್ಲ ನೀವು.
ಹಾಂ, ನಾನು ಫೋನ್ ಮಾಡಿದ್ರೆ ನಿಂಗೆ ಟಾರ್ಚರ್ ಆಗುತ್ತಾ? ನಾನು ಪದೇ ಪದೇ ಮಾಡ್ತೀನಿ ಫೋನ್ನ, ನೀನು ಡೈಲಿ ಮಾಡ್ತೀನಿ ನಾನು. ಹೇಳ್ತಾ ಇದ್ದೀನಿ ಕೇಳು. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀನು ಬರಲೇಬೇಕು ನೀನು. ನನಗೆ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ ನನಗೆ.
ಹಾಂ.
ಹಾಂ, ಅಂದರೆ ಇಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗ್ತಿಲ್ಲ ನನಗೆ. ನೋಡು, ನಾನೇನು ಇವಾಗ ಏನು ಬರ್ತೇ ಬರಲ್ವೋ ನೀನು ಅಷ್ಟೇ ಹೇಳು ನೀನು.
ಏ, ನಾಳೆಗೆ ನಮ್ಮ ಅಣ್ಣವ್ರ ಮನೆ ಊಟಕ್ಕೆ ಕೇಳವ್ರೆ, ಹೋಗ್ಬೇಕು ನಾನು.
ಏನು ಊಟ?
ಮಟನ್ ಊಟ.
ಮಟನು ಏನು ಬರ ಬಂದಿದೆ ನಿನಗೆ? ನಾನೇನು ತಂದ್ಕೊಡ್ತಿರ್ಲಿಲ್ವಾ?
ನಿಮ್ಗೆ ಏನು ಗೊತ್ತು, ಗಂಧಗಾಳಿನೇ ಗೊತ್ತಿಲ್ಲ. ಹೊಸ್ದಾಗಿ ಮದುವೆ ಆಗಿರಾಗ ಊಟ್ಲ ಅಂತ ಮಾಡ್ತಾರೆ ನಮ್ಮ ಕಡೆ. ಅದಕ್ಕೆ ಅದಕ್ಕೆ ಹೇಳ್ಬಿಟ್ಟು ಹೋಗೋದೆ. ಅಲ್ಲಿ ಊಟ ಮಾಡಕ್ಕೆ ಹೋಗ್ಬೇಕು ನಾನು.
ಔಟ್ಲನಾರು ಮಾಡು, ಎಂತ ಕೌಟ್ಲನಾರು ಮಾಡು, ಅದೆಲ್ಲ ನನಗೆ ಗೊತ್ತಿಲ್ಲ. ನಾಳೆ ಬರ್ತಾ ಇದ್ದೀನಿ ನಾನು. ನಾಳೆ ಎಷ್ಟೊತ್ತಿಗೆ ಊಟ?
ಬೇಗನೆ ಮಾಡ್ತಾರೆ, 1 ಗಂಟೆಗೆ.
ನೋಡು, ನಾನು ಬರ್ತೀನಿ ಊಟಕ್ಕೆ, ಸರಿನಾ? ಊಟ ಮಾಡ್ಕೊಂಡು ಸಂಜೆ ಟೈಮಿಗೆಲ್ಲ ಹೊರಡೋಣ. ನಿಮ್ಮ ಅಪ್ಪ ಅಮ್ಮನಿಗೆ ಹೇಳು.
ನಾನು ಬರೋಕಿಲ್ಲ, ನಾನು ಹೇಳ್ತೇನೆ ನಿಮಗೆ, ಇನ್ನೂ ತಿಂಗಳು ಇರ್ತೀನಿ ಇಲ್ಲೇ ಅಂತ. ನಾನು ಬರೋಕಿಲ್ಲ.
ನೋಡು, ನಾನು ಲಾಯರ್ ಆಫೀಸ್ಗೆ ಹೋಗ್ಬೇಕು ನೀನು ಕರ್ಕೊಂಡು. ನಾನು ಹಾಗೆ ಇರೋಕ್ಕಾಗಲ್ಲ ನಾನು. ನನಗೆ ಡಿವೋರ್ಸ್ ಬೇಕು, ನನಗೆ ಅರ್ಜೆಂಟ್ ನಂಗೆ ಡಿವೋರ್ಸ್ ಬೇಕು. ನನಗೆ ನೀನು ನೆಮ್ಮದಿಲ್ಲ ನನಗೆ. ಏನು ಮದುವೆ ಆಗಿದ್ದೀನಿ, ತಿನ್ನೋಕೆ ಗೊತ್ತಿಲ್ಲ. ಹೋಗಿ ನೀನು ಅಲ್ಲಿ ಕೂತ್ಕೊಬಿಟ್ರೆ ನನ್ನ ಜೀವನ ಹೇಗೆ? ನಾನು ನಿನ್ನ ಡಿವೋರ್ಸ್ ಕೊಟ್ಬಿಟ್ಟು ಬೇರೆ ಹುಡುಗಿ ಮದುವೆ ಆಗ್ಬೇಕು ನಾನು. ಬೇಗ ನಾನು ಡಿವೋರ್ಸ್ ತಗೊಳ್ಳೇಬೇಕು ನೀನು. ಅದಕ್ಕೆ ನಾಳೆ ಬಂದುಬಿಡು.
ನಾನು ಬರೋಕಿಲ್ಲ ಅಂತ ಹೇಳ್ತಲ್ಲ ನಾನು.
ನೋಡು, ಆಟ ಮಾಡಬೇಡ ನನಗೆ. ನೋಡು, ನಾನು ಇವಾಗ ನಿಮ್ಮ ಅಪ್ಪನ ಫೋನ್ ಮಾಡಿ ಹೇಳ್ತೀನಿ ನಾಳೆ ಕಳಿಸ್ಕೊಡಿ ಅಂತ.
ಏನಾರು ಮಾಡ್ಕೊಳ್ಳಿ, ನಾನಂತೂ ಬರೋಕಿಲ್ಲ ನಾನು.
ನೋಡು, ಅತ್ಯಾಗಾಡ್ತಾ ಇದೆಯಾ ನೀನು ನಿಜವಾಗ್ಲೂ. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನೀನು ಸುಮ್ಮನೆ ಬರ್ಬೇಕಷ್ಟೇ ನೀನು. ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ ನೀನು.
ಇದೊಳೆ ಸರಿ ಆಯ್ತಲ್ಲ, ನೀವು ಕೋಪ ಮಾಡ್ಕೊಂಡ್ರೆ ನಾನೇನು ಮಾಡೋಣ? ಇದೊಳೆ ಸರಿ ಆಯ್ತಪ್ಪ ನಿಮ್ದೊಳೆಯ. ನೀವು ಕೋಪನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಾನು ಬರೋಕಿಲ್ಲ ಅಂದ್ಮೇಲೆ ಬರೋಕಿಲ್ಲ. ನಾನು ಯಾರು ನಾನು? ನೀವು ನನ್ನ ಮೇಲೆ ಅಧಿಕಾರ ಚಲಾಯಿಸಂಥದ್ದು ಏನೂ ಇಲ್ಲ.
ಫಸ್ಟ್ ನೈಟಲ್ಲೇ ಹೇಳಿದಿರಿ ಡೈವರ್ಸ್ ಕೊಡ್ತೀನಿ ಅಂತ. ಆವತ್ತಿಂದ ಇವತ್ತು ಗಂಟ್ಲುವೆ 100 ಸತಿ ಹೇಳಿದಿರಿ. ಅದೇನೋ ಲಾಯರ್ ಆಫೀಸ್ಗೆ ಬೇರೆ ಹೋಗ್ಬೇಕು ಅಂತೀರಿ. ಸರಿ ಆಯಿತು, ನನಗೂ ಆದಷ್ಟು ಬೇಗ ಇದು ಕ್ಲಿಯರ್ ಆಗ್ಬಿಟ್ರೆ ನನಗೂ ನೆಮ್ಮದಿನಿಯಾ. ನನಗೂ ಇವೆಲ್ಲ ಬೇಡ, ನನಗೂ ಇಷ್ಟ ಇಲ್ಲ ನನಗೆ ನಿಮ್ಮ ಕಂಡ್ರೆ.
ಹಾಂ, ನನ್ನ ಕಂಡ್ರೆ ಇಷ್ಟ ಇಲ್ವಾ? ಮತ್ತೆ ಏನಕ್ಕೆ ತಾಲಿ ಕಟ್ಸ್ಕೊಂಡೆ ನೀನು? ಏನಕ್ಕೆ ತಾಲಿ ಕಟ್ಸ್ಕೊಂಡೆ ನೀನು? ಇಷ್ಟ ಇಲ್ಲ ಅಂದಮೇಲೆ ಹೇಳ್ಬೇಕಾಗಿತ್ತು. ಏನಕ್ಕೆ ತಾಲಿ ಕಟ್ಸ್ಕೊಂಡೆ? ನನ್ನ ಜೀವನ ಹಾಳು ಮಾಡಿದೆ.
ನಿನಗೂ ಇಷ್ಟ ಇಲ್ಲ ತಾನೇ ಡೈವರ್ಸ್ ಕೊಡೋದು? ನಾನು ಖುಷಿ ಖುಷಿ ಕೊಟ್ಟಾರ ಖುಷಿಯಾಗಿ ಇಷ್ಟ ಇಲ್ಲದಕ್ಕೆ ಕೊಡೋದು ತಾನೇ. ನೀವು ಇಷ್ಟ ಇಲ್ಲದೇ ಡೈವರ್ಸ್ ಕೊಡ್ತಾರೆ, ನಾನು ಇಷ್ಟ ಇಲ್ಲದೇ ಇಸ್ಕೊಳ್ಳೇಬೇಕು ತಾನೇ.
ಹಾಂ, ಏನು ಹೇಳ್ತಾ ಇದ್ದೀಯ ನೀನು? ಒಂದು ಅರ್ಥ ಆಗ್ತಾ ಇಲ್ಲ.
ನಿಮ್ಗೆ ಅರ್ಥ ಆಗಿಲ್ಲ ಬಿಡಿ ಸುಮ್ಮನೆ. ಈಗೇನೀಗ?
ಓ, ಸುಮ್ಮನೆ ಜಾಸ್ತಿ ಅತಿಯಾಗಿ ಆಡ್ಬೇಡ ನೀನು. ನಾನು ಬರ್ತೇನೆ ನಾಳೆ. ಅದೇನು ನಿಮ್ಮ ಅಣ್ಣರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಸಂಜೆಗೆ ಹೊರಡಲೇಬೇಕು ನೀನು. ಇಲ್ಲಿ ನಾಡ್ದು ಲಾಯರ್ ಆಫೀಸ್ಗೆ ಹೋಗ್ಬೇಕು ನಾನು. ನಂಗೆ ಅರ್ಜೆಂಟು ಡಿವೋರ್ಸ್ ಬೇಕು ನನಗೆ.
ಓ ಸರಿ ಸರಿ ಆಯಿತು, ಲಾಯರ್ ಆಫೀಸ್ ಕರ್ಕೊಯ್ತಿರ್ತಾನೆ. ಖಂಡಿತವಾಗ್ಲೂ ನೀವು ಡಿವೋರ್ಸ್ ಕೊಡಬೇಕು, ಇಲ್ಲಾಂದ್ರೆ ಮಾತ್ರ.
ವಾಟ್? ಏನೇ ಚಾಕ್ಲೇಟ್ ತಗೊಡ್ತಿದ್ದೀನಾ? ಮಕ್ಕಳು ತಿಂಡಿ ಬೇಕು ನಂಗೆ ಹಠ ಮಾಡಂಗೆ ಮಾಡ್ತಾ ಇದೀಯ ನೀನು?
ಅಲ್ಲ, ನೀವು ಬರೀ ಹೇಳೋದೇ ಆಯಿತು, ಒಂದು ಸತಿನೂ ಡೈವರ್ಸ್ ಕೊಡನೇ ಇಲ್ಲ, 100 ಸತಿ ಹೇಳಿದಿರಿ.
ನಾಳೆ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ ಕಂದ್ ಬಾ. ಖಂಡಿತವಾಗ್ಲೂ ನೀನು ಮೊದಲು ನಿನ್ಗೆ ಡಿವೋರ್ಸ್ ಕೊಟ್ಟು ಕಳಿಸ್ಬಿಟ್ರೆ ನಂಗೆ ನೆಮ್ಮದಿ. ಇಲ್ಲ ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೆ ನಿನ್ನ ಕಂಡ್ರೆ.
ಆರಾಮಾಗಿರ್ಬೇಕಾಗಿತ್ತು. ನಾನೇನು ಫೋನ್ ಮಾಡಿದ್ದ ನಿಮಗೆ? ನೀವೇ ಫೋನ್ ಮಾಡಿ ಫೋನ್ ಮಾಡಿ ಹಿಂಗೆ ಆಡ್ತಾ ಇದ್ದೀರಲ್ಲ, ಸರಿಯಾ?
ಹಾಂ, ನಿನ್ನ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟಿದೆ ಅದಕ್ಕೆ.
ಗೊತ್ತು ಕಂದ್ಬಿಡಿ.
ಏ, ಏನೇ ಗೊತ್ತು ನೋಡು, ಯಾವತ್ತಿದ್ರು ನಿಂಗೆ ನಾನು ಡೈವರ್ಸ್ ಕೊಡ್ತೀನಿ.
ಅಯ್ಯೋ ಪುಣ್ಯಾತ್ಮ, ಅದನ್ನೇ ನನಗೂ ಗೊತ್ತು ಅಂದಿದ್ದು. ನೀವು ಡೈವರ್ಸ್ ಕೊಡ್ತೀರಿ ಅನ್ನೋದು ಚೆನ್ನಾಗಿ ಗೊತ್ತು ಅಂತಾನೆ ಅಂದಿದ್ದು ನಾನುವೇ.
ಸರಿ, ಮಾವನ ಫೋನ್ ಕೊಡು.
ಹಾಂ ಕೊಡ್ತೀನಿ ತಡೀರಿ. ಅಪ್ಪ ಫೋನ್ ಮಾಡಾರೆ ತಕೋ.
ಹಲೋ ಮಾವ, ನಾನು ಅರುಣ್ ಮಾತಾಡ್ತಾ ಇರೋದು. ಹೇಳಪ್ಪ, ಚೆನ್ನಾಗಿದೆಯಾ? ಹಾಂ ಮಾವ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ ಕಣಪ್ಪ, ಚೆನ್ನಾಗಿದ್ದೀನಿ ಮಾವ. ಸೋಮ್ಯನ್ ಕಳಿಸ್ಕೊಡಿ, ನಾಳೆ ಬರ್ತೀನಿ. ಇರಲಿ ಸುಮ್ಮನಿರಪ್ಪ, ಒಂದು 15 ದಿವಸ ಇರಲಿ, ಇನ್ನೊಂದು 15 ದಿವಸ ಕಳಿಸ್ಕೊಟ್ಟ ಸುಮ್ಕಿರು. ಮಾವ, ಅದು ನನಗೆ ಇಲ್ಲಿ ಅಡುಗೆ ಎಲ್ಲ ಮಾಡ್ಕೊಡೋಕೆ ಆಗ್ತಾಯಿಲ್ಲ ಮಾವ. ನನಗೆ ಆಫೀಸ್ ಟೈಮ್ಗೆಲ್ಲ ಊಟ ಬೇಕಲ್ವಾ, ನಂಗೆ ತುಂಬ ಟಾರ್ಚರ್ ಆಗ್ತಾಯಿದೆ ಇಲ್ಲಿ, ಅಡುಗೆ ಮಾಡ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ ನೋಡಿ. ಕಳಿಸ್ಕೊಡಿ, ಮತ್ತೆ ಬೇಕಾದ್ರೆ ಇನ್ನೊಂದು 15 ಡೇಸಲ್ಲಿ ಮತ್ತೆ ಕಳಿಸ್ಕೊಡ್ತೀನಿ ನಾನೇ, ಆಯಿತಾ? ನನಗೆ ಬರೋಕ್ಕೆ ಟೈಮ್ ಇಲ್ಲ ಕಣಪ್ಪ. ಈಗ ಹೆಂಗೆ ಮಾಡೋದು ಮಗ? ನಾನೇ ಬರ್ತೀನಿ ಮಾವ, ನಾನೇ ಬಂದು ಕರ್ಕೊ ಬರ್ತೀನಿ. ಓ ಸರಿ ಕಣ್ಮಗ, ಆಯಿತು ಹಂಗಾರೆ. ಹ್ಞೂ ಬಾ ಬಾ. ಸರಿ ಮಾವ, ಆಯಿತು ಮಾವ. ಸೋಮ್ಯನ್ ಕೈಲಿ ಫೋನ್ ಕೊಡಿ. ತಕಬಾ ಕೊ ಫೋನ. ಕುಯ್ ಕುಯ್ ಕುಯ್. ಹಾಂ, ಅಲ್ಲ, ನನ್ನ ಹತ್ರ ಮಾತಾಡ್ಬೇಕಂತ ಯಾವ ಥರ ಕಟ್ ಮಾಡಿದ್ಲು? ಮತ್ತೆ ಮಾಡ್ತೀನಿ ಫೋನ್ನ.
ಏನು?
ಏನು ದುರಂಕರನಾ ನೋಡು, ನಾನು ಕುಟ್ಟಿವೆಲ್ಲ ಆಟಗಳು ಆಡ್ಬೇಡ ನೀನು. ಏನಕ್ಕೆ ಕಟ್ ಮಾಡಿದೆ ನೀನು? ನನ್ನ ಮಾವನ ಹತ್ರ ಕುಡಿ ಅವಳಿಗೆ ಅಂತ ಹೇಳ್ದೆ ನಾನು. ಏನಕ್ಕೆ ಇಸ್ಕೋ ಫೋನ ಮಾತಾಡಲಿಲ್ಲ?
ಐ ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ ತೀಟೆ ಜಗಳ, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಇವತ್ತೆಲ್ಲ ನಾಳೆ ಡೈವರ್ಸ್ ಕೊಡೋರು ನೀವು. ನಿಮ್ಮ ಕೂಟ್ ನನಗೇನು ಮಾತು ಕಂಡರ್ ಕೂಟೆಲ್ಲ ನಾನು ಮಾತಾಡಕ್ಕಿಲ್ಲ.
ಏ, ನನ್ನ ಕಂಡೂರು ಅಂತೀಯ? ನಾನು ಬೇರೆಯವರ ನಾನು. ನೋಡು, ನಿಂದು ಯಾಕೋ ತುಂಬ ಅತಿ ಆಯಿತು ನಿಂದು.
ಹ್ಞೂ, ನೀವು ಬೇರೆ ತಾನೇ ಡಿವೋರ್ಸ್ ಕೊಡೋರು ನೀವು. ಯಾವತ್ತಿದ್ರು ನಾವಿಬ್ರು ಬೇರೆ ಆಗತ್ತಾನೆ.
ಕೊಬ್ಬು ಕೊಬ್ಬು, ಬಾ ಇಳಿಸ್ತೀನಿ ನಿಂದು ಕೊಬ್ಬನ. ಬಾ ಬಾ, ನಿಂಗೆ ಸರಿಯಾಗಿ ಮಾಡ್ತೀನಿ ನಾನು.
ಅಯ್ಯೋ ಏನು ಮಾಡ್ಕೊಂಡಿರಿ, ಡೈವರ್ಸ್ ಕೊಡ್ತೀರಿ ಅಷ್ಟೇ ತಾನೇ?
ಹಾಂ ಹಾಂ, ಡೈವರ್ಸ್ ಕೊಡ್ತೀನಿ, ನೋಡ್ಕೊ ನಿನ್ನ ಪರಿಸ್ಥಿತಿ ಯಾವ ಥರ ಆಯ್ತದೆ ಅಂತ.
ಅಂಥದ್ದೇನಾಯ್ತದೆ, ನೀವು ಬೇರೆ ಮದುವೆ ಐತೀರಿ, ನಾನು ಬೇರೆ ಮದುವೆ ಐತೀನಿ.
ಓ, ಬೇರೆ ಮದುವೆ ಆಗೋ ಪ್ಲ್ಯಾನ್ ಬೇರೆ ಇದೆಯಾ ನಿನಗೆ?
ಹ್ಞೂ, ನೀವು ಮಾತ್ರ ಮದುವೆ ಆಗ್ಬೇಕು, ನಾನು ಆಗ್ಬಾರ್ದಾ? ಅಬ್ಬಿ ಅವ್ರು ಹೇಳವ್ರೆ ನಾನು ಮದುವೆ ಮಾಡ್ಕೊತೀನಿ ಅಂತ.
ಏಯ್, ನೀನು ಸುಮ್ಮನೆ ಬಿಡಲ್ಲ ಕಣ ನಿನ್ನ, ನಿನ್ಗೆ ಗತಿ ಕಾಣಿಸ್ಬಿಡ್ತೀನಿ ನಿನಗೆ ಈ ಥರ ಎಲ್ಲ ಮಾತಾಡಿದ್ರೆ.
ಯಾಕೆ ನೀವು ಮಾತ್ರ ಡೈವರ್ಸ್ ಕೊಟ್ಬಿಟ್ಟು ಇನ್ನೊಂದು ಮದುವೆ ಆಗ್ಬೋದು, ನಾನು ಆಗೋದು ಬೇಡವಾ? ಒಳ್ಳೆ ಬಣ್ಣ ನಿಮ್ಮದು.
ಸರಿ ಇಡೆ, ನಿನ್ ಕೊಟ್ಟು ಮಾತಾಡೋಕೆ ನಂಗೆ ಇಷ್ಟ ಇಲ್ಲ. ಮತ್ತೆ ಫೋನ್ ಮಾಡಬೇಡ ನೀನು.
ಸರ್, ನಾನೆಲ್ಲ ಮಾಡಿರೋದು ಫೋನ್ನ, ನೀವು.
ಏ ಇಡೆ ಇಡೆ, ಏನು ಸೀಮ್ಗಿಲ್ ಚೆಲ್ವೆ ನೀನು? ನಿನ್ನ ಮಕ್ಕ ನೋಡ್ಕೊಂಡಿದ್ದೆ ಕನ್ನಡಿಲಿ ಯಾವ ಥರ ಇದೆ ಅಂತ.
ಹಾಂ, ನೋಡ್ಕೊತೇವನಿಲ್ಲ, ಚೆನ್ನಾಗಿದೆ.
ಅಯ್ಯಯ್ಯೋ, ಏನು ಸೂಪರಾಗಿದೆಯಾ ಬಿಡು ನೀನು ನೋಡೋಕ್ಕೆ, ಚೂರು ಚೆನ್ನಾಗಿಲ್ಲ ನೀನು.
ಈಗ ಪರವಾಗಿಲ್ಲ ಬಿಡಿ, ನಾನು ಚೆನ್ನಾಗಿದ್ದಾನೆ ಇಲ್ವಂತ ನನಗೆ ಗೊತ್ತಾರ ಸಾಕು, ಬೇರೆಯವ್ರಿಗೆಲ್ಲ ಗೊತ್ತಾಗೋದು ಬೇಡ.
ಅವೆಲ್ಲ ಬೇಡ, ನಾಳೆ ಬರ್ತಾ ಇದ್ದೀನಿ, ಬೇಗ ರೆಡಿಯಾಗು ಆಯಿತಾ? ನಿಮ್ಮ ಅಣ್ಣನ ಮನೆ ಊಟ ಇದೆಯಂತಲ್ಲ, ಊಟ ಮುಗಿಸ್ಕೊಂಬರೋಣ.
ಹಾಂ ಆಯಿತು.
ಇನ್ನೇನು ಮತ್ತೆ ಸಮಾಚಾರ?
ಏನೂ ಇಲ್ಲ.
ಏನೇ ಬೇಕಾಬಿಟ್ಟಿಯಾಗಿ ನಾನೇ ಫೋನ್ ಮಾಡ್ಬಿಟ್ಟೆ ಅಂತ ಕೊಬ್ಬು ಜಾಸ್ತಿ ಆಗಿದೆಯಾ? ನಾನೇನು ಬೇಕು ಅಂತ ಮಾಡಿಲ್ಲ, ಊಟ ಊಟ ಇಲ್ವಲ್ಲ ಅಂತ ಮಾಡಿರೋದು ಅಷ್ಟೇ ಇಲ್ಲಿ.
ಏನು ಇಷ್ಟು ದಿವಸ ನಾನೇ ಇದನ್ನ ಮಾಡ್ಕೊಡಕ್ಕೆ ಯಾವಾಗಿಂದನೂ?
ಏ ಅದೆಲ್ಲ ಗೊತ್ತಿಲ್ಲ, ಬರ್ತೀಯ ಬರಲ್ವಾ ಹೇಳೆ?
ಬರೋಕಿಲ್ಲ ನಾನು.
Soumya, this is too much ಆಯಿತಾ? ಮರುವದಿನ ರೆಡಿಯಾಗು ನಾಳೆ. ನಾನು ಒಂದು 2 ಗಂಟೆಗೆಲ್ಲ ಬರ್ತೀನಿ. ಎಷ್ಟೊತ್ತು ಕಡೆಗೆ ಆಗುತ್ತೆ?
ಒಂದು 2 ಗಂಟೆ ಕಾದದೇನು.
ಸರಿ ಸರಿ ಆಯಿತು, ನಾಳೆ ಬರ್ತೀನಿ. ಕಾರ್ ತಕ ಬರ್ತೀನಿ, ಆ ಕಡೆಯಿಂದ ಬರೋಣ ಆಯಿತಾ?
ಹಾಂ.
ಮತ್ತೆ ಇನ್ನೇನು?
ಏನೂ ಇಲ್ಲ.
ಮತ್ತೆ ಇನ್ನೇನು?
ಏನೂ ಇಲ್ಲ.
ಅತ್ತೆ ಅತ್ತೆ ಏನು ಮಾಡ್ತಾಯಿದ್ದಾರೆ?
ಅವ್ವ ಒಳಗಡೆ.
ಮತ್ತೆ ಇನ್ನೇನು?
ಏನೂ ಇಲ್ಲ.
ಸರಿ ಆಯಿತು. ಹ್ಞೂ ಸರಿ ಬಿಡು, ಇನ್ನೊಂದು 5 ನಿಮಿಷ ಬಿಟ್ಕೊಂಡು ಮಾಡ್ತೀನಿ, ಫೋನ್ ಎತ್ತು.
ನಾನು ಫೋನ್ ಎತ್ತಕ್ಕಿಲ್ಲ, ಫೋನ್ ಚಾರ್ಜ್ ಇಲ್ಲ.
ಏಯ್ ಫೋನ್ ಚಾರ್ಜ್ ಕಳೆ.
ಅದು ಯಾಕೋ ಕಣೆ ಚಾರ್ಜ್ ಐತೆ ಇಲ್ಲ ಫೋನು. ನಂದು ಹಳೆ ಫೋನು, ಕೀಪ್ಯಾಡ್ ಫೋನ್ ಅಲ್ವಾ, ಚಾರ್ಜ್ ಐತೆ ಇಲ್ಲ.
ಹಾಂ ಹಾಂ, ನಿನ್ಗೆ ಸರಿಯಾಗಿದೆ ಬಿಡು, ಕೀಪ್ಯಾಡ್ ಫೋನೇ ಸರಿ ನಿನಗೆ.
ಪರವಾಗಿಲ್ಲ ಬಿಡಿ, ನಾವು ಬಡವ್ರಲ್ವಾ, ಹೆಂಗೂ ಡೈವರ್ಸ್ ಇಸ್ಕೊಳ್ಳೋರು ಬಡವ್ರಲ್ವಾ, ಪರವಾಗಿಲ್ಲ, ಅದೇ ಆದ್ರೂ ಆಯ್ತದೆ.
ಬಂದಮೇಲೆ ಇಲ್ಲಿ ಮನೇಲಿ ಒಂದು ಫೋನ್ ಇದೆ, ಕೊಡ್ತೀನಿ ಇಟ್ಕೋ.
ನನಗೆ ಬೇಡ, ನನಗೆ ನಿಮ್ಮ ಫೋನು ಬೇಡ, ಏನು ಬೇಡ. ಕಂಡರ್ತಾವು ನಾವು ಏನು ಇಸ್ಕೊಬೇಡ ಅಂತ ನಮ್ಮ ಅವ್ವ ಹೇಳದೆ.
ಸೌಮ್ಯ, ತುಂಬ ಅತಿಯಾಗಿ ಆಡ್ತಾ ಇದೀಯ ನೀನು. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನಾನು ಕೊಡ್ತೀನಿ ಫೋನ, ಇಸ್ಕೋ ಸುಮ್ಮನೆ.
ಏ ನೀವೇನು ಅಧಿಕಾರ ಚಲಾಯಿಸಕ್ಕೆ ಬರಬೇಡಿ ನೀವು ನನಗೆ. ನೀವು ಯಾವತ್ತಿದ್ರು ಡೈವರ್ಸ್ ಕೊಡೋರ್ ತಾನೆ, ನಿಮ್ಮ ಕುಟೆನೇ ಯಾವಾರ, ನಾನು ಬೇರೆ ಕುಟೆಗೆಲ್ಲ ಇಷ್ಟಪಡೋಕ್ಕಿಲ್ಲ ಮಾತಾಡೋಕ್ಕೆ.
ಏನೇ ಕೊಬ್ಬ ಕೊಬ್ಬ ಹೇಳು, ಎಷ್ಟು ದುರಂಕಾರದಲ್ಲಿ ಮಾತಾಡ್ತೀಯಲ್ವಾ? ತೋರಿಸ್ತೀನಿ ನಾನು ಏನು ಅಂತ ನಿನಗೆ. ಡೈವರ್ಸ್ ಕೊಟ್ಟಾಗ ಗೊತ್ತಾಗುತ್ತೆ ನಿನಗೆ, ಅವಾಗ ಗೊತ್ತಾಗುತ್ತೆ ನನ್ನ ವ್ಯಾಲ್ಯೂ ಏನು ಅಂತ.
ಹಾಂ ಸರಿ ಆಯಿತು ಬಿಡಿ.
ನಿನಗೆ ಕೊಬ್ಬು ಕಣೆ, ನಾನೇ ಮೇಲ್ ಬಿದ್ದು ಫೋನ್ ಮಾಡಿದೆ ಅಂತ ನೋಡು. ನಿನ್ನ ಕುಟೇನು ಮಾತಾಡ್ಕೊಂಡು ಅಲ್ಲೇ ಹೊಡಿಬೇಕು ಅಂತ ನಾನು ಫೋನ್ ಮಾಡಿಲ್ಲ ನಾನು, ಆಯಿತಾ? ನನಗೆ ಅಡುಗೆ ಮಾಡೋರಿಲ್ಲ ಇಲ್ಲಿ ಅಂದ್ಬಿಟ್ಟು ನೀನು ಕರ್ಸ್ಕೋತಿರೋದು ಅಷ್ಟೇ.
ನಾನು ಅಷ್ಟೇ ಡೈವರ್ಸ್ ಕೊಡೋಕೆ ಅಂದ್ಬಿಟ್ಟು ಲಾಯರ್ ಆಫೀಸ್ ಕರ್ಕೊ ಹೋಯ್ತೀನಿ ಅಂದ್ರಲ್ಲ, ಅದಕ್ಕೆ ಬತ್ತಿರೋದು, ಇಲ್ಲಾಂದ್ರೆ ಬತ್ತಿಲ್ಲ.
ಆ.
ಹ್ಞೂ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.